ಬೆಂಗಳೂರು ಮಹಾನಗರದಲ್ಲಿ ಜಾಸ್ತಿ ಹರಡಿದ್ದು ಗೊತ್ತಾ? Dengue fever. ಪುಟಾಣಿ ಮಕ್ಕಳುಗಳು ಜಾಸ್ತಿ ಆಗುತ್ತೆ. ಆ ಪುಟಾಣಿ ಮಕ್ಕಳಿಗೆ ಬಂದ್ರೆ ತಂದೆ ತಾಯಿ ತಡೆಯಲ್ಲ. ಇದನ್ನ ಕುಡಿದಾಗ dengue ಜ್ವರನೂ ಬರಲ್ಲ, dengue fever ಇದ್ರು ಹೋಗ್ಬಿಡುತ್ತೆ. ನಾನು ತಿಳಿಸ್ಕೊಡ್ತೀನಿ, ನೀವು ಮನೇಲೆ ಮಾಡ್ಕೊಂಬಿಡಿ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಪರಮಾತ್ಮ ಎಲ್ರಿಗೂ ಆರೋಗ್ಯ ಕೊಡಪ್ಪ. ಬೆಂಗಳೂರು ಮಹಾನಗರದಲ್ಲಿ ಜಾಸ್ತಿ ಹರಡಿದ್ದು ಗೊತ್ತಾ? Dengue fever, dengue ಜ್ವರ. ಅದು ಪುಟಾಣಿ ಮಕ್ಕಳುಗಳು ಜಾಸ್ತಿ ಆಗುತ್ತೆ. ಆ ಪುಟಾಣಿ ಮಕ್ಕಳಿಗೆ ಬಂದರೆ ತಂದೆ ತಾಯಿ ತಡೆಯಲ್ಲ. ಯಾವುದಾದಕ್ಕೂ ಔಷಧಿ ಕೊಡ್ತೀವಿ, ಬಟ್ ಜೆ dengue ಫೀವರ್ಗೆ ನಮ್ಮ ಸಿದ್ಧ ಮತ್ತು ಆಯುರ್ವೇದಿಕ್ ಅಲ್ಲಿ ಔಷಧಿ ಇದೆ, ಖಂಡಿತವಾಗ್ಲೂ ಇದೆ. ಅದನ್ನು ಯಾಕೆ ಮಾಡೋದು, ಏನು ಮಾಡೋದು ತಿಳ್ಕೊಂಡು ಮಾಡೋಣ ಬನ್ನಿ. ಯಾಕಂದರೆ ಸು ಬೇಗ ಪಾಪ ಅವ್ರೇನು ಮಾಡ್ತಾರೆ ಡಾಕ್ಟ್ರುಗಳು ಹೋಗ್ಸ್ ಹೋಗ್ಲಾಡ್ಸೋಕ್ಕೆ ನಿಮ್ಗೆ ಕೊಡೋದದು ಔಷಧಿನ. ಈಗ ನಮ್ಮ ಸಿದ್ಧ ಮೆಡಿಸನಲ್ಲಿ ಗೊತ್ತಿರ್ತಕ್ಕಂಥ ಮೆಡಿಸನು ನಾನು ತಿಳಿಸ್ಕೊಡ್ತೀನಿ, ನೀವು ಮನೇಲೇ ಮಾಡ್ಕೊಂಬಿಡಿ. ಸಿಂಪಲ್ ಮೆಡಿಸನ್ಗಳು. ಮೊದಲನೇದಾಗಿ ಏನಪ್ಪ ಬೇಕು ಅಂದರೆ ನೆಲಬೇವು ಬೇಕು. ಮೊದಲನೇದಾಗಿ ನೆಲಬೇವು, ಎರಡನೇದಾಗಿ ಲಾವಂಚ, ಮೂರನೇದಾಗಿ ನೀಲಾಮಂಜನ್ ಬೇರು, ನಾಲ್ಕನೇದಾಗಿ ಗಂಧದ ಚೂರ್ಣ, ಐದನೇದು ಪೇಯ್ ಪುಡಲು, ಆರನೇದು ಕೋರಾಗಡ್ಡೆ ಗೆಣಸು, ಏಳನೇದಾಗಿ ಒಣಶುಂಠಿ ಪುಡಿ, ಎಂಟನೇದಾಗಿ ಮೆಣಸು, ಒಂಬತ್ತನೇದಾಗಿ ಪರ್ಪಾಟಕಾದಿ. ಇದನ್ನೆಲ್ಲ ಸರಿಸಮವಾಗಿ ಐವತ್ತು ಗ್ರಾಮ್ ತೊಗೊಬೇಕು. ಐವತ್ತು ಗ್ರಾಮ್ ತೊಗೊಂಡು ಎಲ್ಲಾನು ಏನು ಮಾಡಬೇಕಪ್ಪ ಅಂದರೆ ಚೂರ್ಣ ಬಂದು ಚೆನ್ನಾಗಿ ಸ್ಮ್ಯಾಶ್ ಮಾಡಬಾರ್ದು, ಪೌಡ್ರ್ ಆಗಿರ್ಬಾರ್ದು. ಈಗ ಟೀ ಪುಡಿ ತೊಗೊಳ್ತೀವಲ್ಲ, ಆ ಥರ ಟೀ ಪುಡಿ ರೇಂಜಲ್ಲಿ ಇರಬೇಕು. ಇದನ್ನೇನು ಮಾಡಬೇಕು, ಬೆಳಿಗ್ಗೆ ಎದ್ದಿದ ತಕ್ಷಣ ಐದು ಗ್ರಾಮ್ ತೊಗೊಂಡು ಇನ್ನೂರು ಎಮ್ ಎಲ್ ನೀರಿಗೆ ಚೆನ್ನಾಗಿ ಹಾಕಿ ಕುದಿಸಿ ನೂರು ಎಮ್ ಎಲ್ ಮಾಡ್ಕೊಬೇಕು. ನೂರು ಎಮ್ ಎಲ್ ಮಾಡಿಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು. ಕುಡ್ದಾಗ ಏನಾಗುತ್ತೆ, dengue fever ಬರಲ್ಲ. ಕುಡ್ದಾಗ dengue fever ಬರಲ್ಲ. Dengue fever ಇದ್ದೋರ್ಗೂ ಈ ಕಷಾಯ ಕುಡ್ದಾಗ dengue fever ಹೋಗ್ಬಿಡುತ್ತೆ. ಮಾಡ್ಬೋದಲ್ಲ ಈಸಿಯಾಗಿ. ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ dengue fever ಬೆಂಗಳೂರಿಂದ ಓಡಿಸ್ಬೇಕಂದ್ರೆ ನಿಮ್ಗೆ ಏನಾದರೂ ಬೇಕು ಅಂದಾಗ ಇಲ್ಲಿ ಕೆಳಗಡೆ ಒಂದು ನಂಬರ್ ಬರ್ತಾ ಇದ್ದೀರಿ, ಈ ನಂಬರ್ಗೆ ಕಾಲ್ ಮಾಡಿ ಈ dengue fever ಚೂರ್ಣ, ನೆಲಬೇವು ಚೂರ್ಣ ಸಿಗುತ್ತೆ, ತೊಗೊಂಡು ಕುಡ್ಕೊಂಡು dengue ಫೀವರನ್ನು ಓಡಿಸ್ಬಿಡಿ ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.